ಪತ್ನಿಗೆ 10 ಬಾರಿ ಚಾಕುವಿನಿಂದ ಇರಿದು ಪತಿ ಹತ್ಯೆಗೈದಿದ್ದಾನೆ. Chikmagaluru ತಾಲೂಕಿನ ಕೈಮರ ಗ್ರಾಮದಲ್ಲಿ ಆಗಿರುವಂತಹ ಘಟನೆ ಇದು. ಪತ್ನಿ ಕೀರ್ತಿಯನ್ನ ಬರ್ಬರವಾಗಿ ಹತ್ಯೆಗೈದು ಪತಿ ಅವಿನಾಶ್ ಎಸ್ಕೇಪ್ ಆಗಿದ್ದಾನೆ. 4 ವರ್ಷದ ಹಿಂದೆ ಪ್ರೀತಿಸಿ ಅವಿನಾಶ್ ಮತ್ತು ಕೀರ್ತಿ ಮದುವೆಯಾಗಿದ್ರು. ಪತಿ ಪತ್ನಿ ನಡುವೆ ಜಗಳ ಆಗಿದೆ. ಜಗಳ ವಿಕೋಪಕ್ಕೆ ಹೋಗಿದೆ. ಈ ಸಂದರ್ಭದಲ್ಲಿ ಪತ್ನಿಗೆ ಚಾಕುವಿನಿಂದ ಇರಿದು ಪತಿ ಅವಿನಾಶ್ ಹತ್ಯೆ ಮಾಡಿ ಎಸ್ಕೇಪ್ ಆಗಿದ್ದಾನೆ. ಇನ್ನು ಆರೋಪಿ ಅವಿನಾಶ್ಗಾಗಿ ಪೊಲೀಸರ ಶೋಧ ಕಾರ್ಯ ನಡೀತಾ ಇದೆ. ಸದ್ಯ ಮರಣೋತ್ತರ ಪರೀಕ್ಷೆಗೆ ಕೀರ್ತಿ ಮೃತದೇಹವನ್ನ ಜಿಲ್ಲಾಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಜಿಲ್ಲಾಸ್ಪತ್ರೆಯ ಬಳಿ ಕೀರ್ತಿ ಪೋಷಕರ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿದೆ, ಗಮನಿಸ್ತಾ ಇದ್ದೀರಿ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅಶ್ವಿತ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಅಶ್ವಿತ್, ಪತಿ ಪತ್ನಿ ನಡುವೆ ಯಾವ ವಿಚಾರಕ್ಕೆ ಜಗಳ ಆಯಿತು? ಜಗಳ ಈಗ ಕೊಲೆಯಲ್ಲಿ ಅಂತ್ಯ ಕಂಡಿದೆ. ಅಷ್ಟು ಕ್ರೂರವಾಗಿ ತನ್ನ ಪತ್ನಿಯನ್ನ ಕೈ ಹಿಡಿದವಳನ್ನ ಪತಿಯೇ ಹತ್ಯೆಗೈದಿದ್ದಾನೆ. ಏನ್ ಹೇಳ್ತಾರೆ ಸಂಬಂಧಿಕರು ಅಂತ ಹೇಳಿ, ಎಷ್ಟೊತ್ತಿಗಾಗಿದ್ದು ಘಟನೆ?
ಖಂಡಿತವಾಗ್ಲೂ ಮಧುಶ್ರೀ, ಏನು 4 ವರ್ಷದ ಹಿಂದೆ ಪ್ರೀತಿಸಿ ಮದುವೆಯಾಗಿದ್ದಂತಹ ಪತ್ನಿಯನ್ನೇ ಗಂಡ ಚಾಕುವಿನಿಂದ 10 ಬಾರಿ ಇರಿದು ಹತ್ಯೆ ಮಾಡಿರುವಂತಹ ಘಟನೆ Chikmagaluru ಜಿಲ್ಲೆಯ ಕೈಮರದಲ್ಲಿ ನಡೆದಿರುವಂಥದ್ದು. ಇವತ್ತು ಮಧ್ಯಾಹ್ನದ ಸುಮಾರಿಗೆ ಈ ಒಂದು ಘಟನೆ ನಡೆದಿರುವಂಥದ್ದು ಮಧುಶ್ರೀ. ಪ್ರಮುಖವಾಗಿ 4 ವರ್ಷದ ಹಿಂದೆ ಏನು ಕೈಮರ ಗ್ರಾಮದ ಅವಿನಾಶ್ನನ್ನ ಅದೇ ಗ್ರಾಮದ ಕೀರ್ತಿ ಎಂಬ ಮಹಿಳೆ ಇವತ್ತೇನು ಮೃತಪಟ್ಟಿದ್ದಾರೆ. ಅವರು ಪ್ರೀತಿಸಿ ಮನೆಯವರ ಒಂದು ವಿರೋಧದ ನಡುವೆ ಮದುವೆ ಆಗಿರ್ತಾರೆ. ಆದರೆ ಈ ನಡುವೆ ಅವರ ಕುಟುಂಬಸ್ಥರು ಅಂದರೆ ಕೀರ್ತಿ ಕುಟುಂಬದಲ್ಲಿ ಒಂದು ಮದುವೆ ಒಂದು ಕಾರ್ಯಕ್ರಮ ಇರುತ್ತೆ. ಆ ಒಂದು ಕಾರ್ಯಕ್ರಮದಲ್ಲಿ ಕೀರ್ತಿ ಕಳೆದ ಒಂದು ವಾರದಿಂದಲೂ ಕೂಡ ಅವರ ತವರು ಮನೆಯ ಸಂಪರ್ಕದಲ್ಲಿ ಇರ್ತಾಳೆ. ಇದರಿಂದ ಅವಿನಾಶ್ ಆಕ್ರೋಶಗೊಂಡು ಏನು ಚಾಕುವಿನಿಂದ ಇರಿದು ಹತ್ಯೆ ಮಾಡಿರೋದು ಈಗ ಮೇಲ್ನೋಟಕ್ಕೆ ಬೆಳಕಿಗೆ ಬಂದಿರುವಂಥದ್ದು. ಏನು ಇವತ್ತು ಮಧ್ಯಾಹ್ನ ಚಾಕುವಿನಿಂದ ಇರಿದು ಏನು ಕೀರ್ತಿಯನ್ನ ಹತ್ಯೆಯನ್ನ ಮಾಡಿದ ಬಳಿಕ ಅವಿನಾಶ್ ಎಸ್ಕೇಪ್ ಆಗಿರುವಂಥದ್ದು. ಈಗ ಅವಿನಾಶ್ ಅವರ ಬಂಧನಕ್ಕೂ ಕೂಡ Chikmagaluru ಗ್ರಾಮಾಂತರ ಪೊಲೀಸರು ಒಂದು ತಂಡವನ್ನು ಕೂಡ ರಚನೆಯನ್ನ ಮಾಡಿರುವಂಥದ್ದು. ಏನು ಕೀರ್ತಿ ಸಾವಿನಿಂದಾಗಿ ಕೀರ್ತಿಯ ಪೋಷಕರು ಆಕ್ರಂದನ ಮುಗಿಲು ಬಿಟ್ಟಿದೆ. ಚಿಕ್ಕಮಗಳೂರಿನ ಜಿಲ್ಲಾಸ್ಪತ್ರೆಯ ಶವಾಗಾರದಲ್ಲಿ ಈಗ ಕೀರ್ತಿಯ ಮೃತದೇಹವನ್ನ ಇರಿಸಲಾಗಿರುವಂಥದ್ದು. ಶವಾಗಾರದ ಮುಂಭಾಗ ಏನು ಕೀರ್ತಿಯ ಪೋಷಕರು ಆಕ್ರಂದನ ಮತ್ತೆ ಕಣ್ಣೀರನ್ನ ಹಾಕ್ತಾ ಇರುವಂಥದ್ದು. ಪ್ರಮುಖವಾಗಿ ಅವಿನಾಶ್ ಏನಿದ್ದಾನೆ ಆತ ಕೀರ್ತಿಯನ್ನ ಕಳೆದ 10 ವರ್ಷದಿಂದ ಪ್ರೀತಿಸ್ತಾ ಇದ್ದ. ಆದರೆ 4 ವರ್ಷದ ಹಿಂದೆ ಕೀರ್ತಿಯ ಮನೆಯವರ ಒಂದು ವಿರೋಧದ ನಡುವೆ ಮದುವೆ ಆಗಿದ್ದ. ಅಲ್ಲಿಂದ ಕೀರ್ತಿ ಮತ್ತು ಅವಿನಾಶ್ ಏನಿದ್ದಾರೆ ಅವರು ಯಾವುದೇ ರೀತಿಯ ಸಂಪರ್ಕವನ್ನ ಕೀರ್ತಿಯ ಮನೆಯವರ ಜೊತೆ ಇರಲಿಲ್ಲ. ಆದರೆ ಕೀರ್ತಿಯವರ ಕುಟುಂಬದಲ್ಲಿ ಇದ್ದಂತಹ ಏನು ಅವರ ದೊಡ್ಡಪ್ಪನ ಮಗ ಇದ್ದಾನೆ, ಆತನ ಒಂದು ವಿವಾಹ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಲ್ಲಿ ಕೀರ್ತಿ ಭಾಗಿಯಾಗಿದ್ರು. ಇದಕ್ಕೂ ಕೂಡ ಅವಿನಾಶ್ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದ. ಜೊತೆಗೆ ಸಾಕಷ್ಟು ಏನು ಕಿರುಕುಳವನ್ನು ನೀಡ್ತಾ ಇದ್ದ. ಜೊತೆಗೆ ಏನು ಪ್ರೆಗ್ನೆಂಟ್ ಆಗಿದ್ದಂತಹ ಕೀರ್ತಿಗೆ ಅಬೋಷನ್ ಮಾತ್ರೆಗಳನ್ನು ಕೊಟ್ಟು ಅಬೋಷನ್ ಕೂಡ ಮಾಡಿಸಿದ್ದ ಎಂಬ ಆರೋಪಗಳನ್ನು ಕೂಡ ಕೀರ್ತಿಯವರ ಪೋಷಕರು ಮಾಡ್ತಾ ಇರುವಂಥದ್ದು.
ಓಕೆ
ಇನ್ನೇನು ಅವಿನಾಶ್ ಬಂಧನಕ್ಕೂ ಕೂಡ ವಿಶೇಷ ತಂಡವನ್ನು ಕೂಡ ಚಿಕ್ಕಮಗಳೂರಿನ ಗ್ರಾಮಾಂತರ ಪೊಲೀಸರು ಮಾಡಿದ್ದಾರೆ.
ಓಕೆ,
ಕೀರ್ತಿ.
ಧನ್ಯವಾದ ತಮ್ಮ ಮಾಹಿತಿಗಾಗಿ ಅಶ್ವಿತ್.